Hi hello guys, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಯಾಕಂದರೆ ಇದು ಭಾಳ ಒಂದು ಏನಿಲ್ಲ ಅಂದ್ರೂ ಒಂದು ವೀಕ್ ಆಯಿತು ನಾನು ಚಿಕ್ಕಮಂಗ್ಳೂರಲ್ಲೆಲ್ಲ ಹೋಗಿ ಬಂದು. ಆದಮೇಲೆ ಇದು ವೀಡಿಯೋ ಅಪ್ಲೋಡ್ ಮಾಡ್ತಿರೋದು. ಸಾರಿ, ಕ್ಷಮೆ ಇರಲಿ, ಸ್ವಲ್ಪ ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ಇವತ್ತೇನಪ್ಪ ಸಮಾಚಾರ ಅಂತಂದರೆ, ಡೇ ಡೇಟ್ ಎಷ್ಟಕ್ಕೆ ಇವತ್ತು
ನನ್ನ ಕೇಳು ಅದನ್ನು.
ಹೇಳಿ
ಸೆವೆನ್ ಏಟ್
ಎಂಟು ಆರಲ್ಲ, ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು.
ಹ್ಞೂ ಏಳು.
ಇವತ್ತು ನೈಟ್ ಸ್ವಲ್ಪ ಫ್ರೆಂಡ್ಸ್ ಜೊತೆ ಸಡನ್ನಾಗಿ ಪ್ಲ್ಯಾನ್ ಆಯಿತು, ಗೋವಾಕ್ಕೆ ಹೋಗ್ತಾಯಿದ್ದೀವಿ. ಗೋವಾನ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಏನೋ ಒಂಥರ ಡೇ ಬೈ ಡೇ ನನಗೂ ಒಂದು ಸ್ವಲ್ಪ ಕಂಟೆಂಟ್ ಸಿಕ್ದಂಗೆ ಆಗ್ತಾಯಿದೆ. ಗೈಸ್, ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಾಳೆ ಗೋವಾ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಈ ನೆಕ್ಸ್ಟ್ ಬರೋ ದಾರಿಲಿ ಎಲ್ಲಾದರೂ ಒಂದು ಟೀದು ಸ್ಟಾಪ್ ಆಗಿಬಿಟ್ಟು ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye guys. Guys, Goa bye ಅಣ್ಣ, bye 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 bye.
Bye darlings.
ಇವನೊಬ್ಬನು, ಇಲ್ಲೊಬ್ರು ಅದಾರ, ಇಲ್ಲೊಬ್ರು ಅದಾರ. ಗೈಸ್, ಹೋಗ್ತಾ ಇದ್ದೀವಿ. ಎಲ್ಲ ನಿಮ್ಮ ಆಶೀರ್ವಾದ ಗಾಯ್ಸ್. ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಎಲ್ಲ ಮಾಡ್ರಿ ದಯವಿಟ್ಟು. ಗೋವಾ ಇನ್ನು ಎಷ್ಟು ಕಿಲೋಮೀಟರ್ ಐತಿ ನಾವು?
ಎರಡ್ನೂರ ಐವತ್ತು
ಲೇ, ಇದು ಕಾಡಿಯಲ್ಲೇ ಮಚ್ಚ.
ಇದು ಇನ್ನ ಕಾರಟಿ ಗಾಯ್ಸ್, ಇದು ಇನ್ನು ಇನ್ನ ಏನಿಲ್ಲ ಅಂದ್ರೆ ಇನ್ನ ಎಷ್ಟೈತಣ್ಣ?
ಐದ್ನೂರು.
ಇನ್ನ ಐದ್ನೂರು. ಈಗ ಟೈಮ್ ಎಷ್ಟೈತ್ ಗೊತ್ತಾ ಗಾಯ್ಸ್? ಈಗ ಒಂದೂವರೆ. ಈ ನನ್ನ ಮಗನಿಂದ ಎಲ್ಲ ಆಗಿದ್ದು.
ಏ ನೋಡು ಬ್ರೋ, ಟೈಮ್ ನೋಡಿ ಬ್ರೋ.
ಅಲ್ಲಿ ನೋಡಿ ಗಾಯ್ಸ್, ಒಂದೂವರೆ ಆಗೈತೆ ಟೈಮು. ಏನೈತೋ ಏನಿಲ್ಲ ಗೊತ್ತಿಲ್ಲ.
ಆದ್ರೆ ನಮ್ಮ ಶಾಮಿದ್ ಅವರು
ಅಲ್ಲ, ಇನ್ನು ಗೋವಾಕ್ ಹೋಗ್ಬೇಕಂತ ಪ್ಲಾನ್ ಹೆಂಗ್ ಮಾಡಿದ್ದು?
ಆ ಇಲ್ಲಿ ಅದೇನಲ್ಲ ಗಾಯ್ಸ್, ಇವನಿಗೆಲ್ಲ ನಮ್ಮನ್ನ ಇವತ್ತೆಲ್ಲ ನಮ್ಮನ್ನ ಮೆತ್ತಗೆ ಮಾಡಿರೋದು.
ಎಲ್ಲ ದಡ್ಡಿ
ಸುಮ್ನೆ ಕುಂತ ನಿಂಗ್ ಗೋವಾ ಗೋವಾ ಅಂತ ಕಾರ್ ಹೊಳ್ಸಂತ ಹೊಳ್ಸ್ಕೊಂಡ್ ಹೋಗ್ತಾ ಇದೀವಿ.
ಇಲ್ಲಿ ಅಣ್ಣ, ಯಾರ್ದು ದೋಸ್ತ ಪ್ಲಾನಿಂಗ್?
ಎಲ್ಲ ಅವನ್ ತಾತಂದು.
ಇಲ್ಲ, ಹಿಂದ ಕುಂತಾನಲ್ಲ ದರಿದ್ರ ಸುಳ ಮಗ.
ಗೈಸ್, ನಮಗಂತೂ ಸುಳ್ಳಲ್ಲ, ನಾವ್ ಏನೋ ಉಂಡ್ ಮನ್ಯಾಗ ಮಕ್ಕಬೇಕಂದ್ರ ಕೂಡ ಬಿಡ್ಲಿಲ್ಲ ಇವನು. ಹಂಗ ಹಿಂಗ ಮಾಡಿ ಎಲ್ಲರಿಗೆ ರೊಕ್ಕ ಕೊಟ್ಟು ದಂಡಿಗೆ ಹೆಚ್ಚಿ ಕರ್ಕೊಂಡು ಹೊಂಟಾನ ನಮ್ಮನ್ನ ಇವತ್ತು.
ಹ್ಮ್
ಗೈಸ್, ಎಲ್ಲ ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ. ಪ್ಲೀಸ್ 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 ಲೈಕ್ ಮತ್ತೆ ಶೇರು ಕಮೆಂಟ್ ಎಲ್ಲ ಮಾಡ್ರಿ. ನಾಳೆ ವ್ಲಾಗ್ ಫುಲ್
ಗೋವಾಕ್ ಹೋದ್ಮೇಲೆ ಇಲ್ಲ ಹುಬ್ಳಿಗೆ ಹೋದ್ಮೇಲೆ ತೋರಿಸ್ತೀವಿ ಏನಂತ.
ಗೈಸ್, ಫುಲ್ ಚಿಂದಿ ಇರುತ್ತೆ ವ್ಲಾಗು. ದಯವಿಟ್ಟು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ.
ನೀರ್ ತಗರೋ.
ಗಾ ನೀರ್ ತಗರಿ ಅಂತ ಅಳಕೈತೆ ನಿಂದ. ದಯವಿಟ್ಟು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ವಿಡಿಯೋನ ಫುಲ್ಲು ನೋಡ್ರಿ. ಓಕೆ ಗಾಯ್ಸ್, ಗೋವಾನ ಎಕ್ಸ್ಪ್ಲೋರ್ ಮಾಡೋಣ. ಅಲ್ಲಿವರೆಗೂ take care, bye bye.
Subscribe ಅಂತ ಹೇಳಿದಾನೆ ಫ್ರೆಂಡ್ಸ್. ಇವಾಗ ನಮ್ಮ ಬಾಸ್ ಹೇಳ್ತಿದ್ದಾರೆ, ಕೇಳಿ ಹೇಳಿ ಬಾಸ್.
ಈಗ ನಮ್ಮ ಬಾಸ್ ಹೇಳ್ತಾರ, ಏನ್ ಹೇಳ್ಬೇಕಣ್ಣ?
ಉತ್ತರ ಕರ್ನಾಟಕ ಭಾಷಣೆ.
ಹಾ.
ಹಾ ಹಾ
ಏ ನನ್ನ ಡ್ರೈವಿಂಗ್ ಲೈಸೆನ್ಸ್
ಹಾ
ಇದು ಬಂತು ನಾಡು ಕಾರಿಡಿ ನಮ್ಮ
ತೆಗಿಬೇಕಲ್ಲ ಹೆಂಗನ ಮಾಡಿ ಮಾಮ ಆನ್ಲೈನ್
ಭತ್ತದ ನಾಡು ಕಾರಟಿಗೆಲ್ಲ, ಬಂತು ನಾಡು ಕಾರಟಿಗೆ ಅಂತ ಗೈಸ್ ಇದು.
ನಾವಿದ
ಬಂತು ನಾಡು Karadi guys
ನಾವಿದ ಜರ ಓಟ ಏ ಕಾರಣ
ಹಾ
and Karadi to and Goa
driving licence ಕಾರಣ ಕಾಡ್ತೆ
ಹಾ
happiness
online में काटता ना
ಹಾ hmm long
journey long size
काम आता कि नहीं थे
double X ಅಲ್ಲ, ಟ್ರಿಬಲ್ ಎಕ್ಸ್ ಅಲ್ಲ.
triple X.
क्यों करना आपको?
Okay, bye bye, I love you so much.
ಹಾ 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 ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ,
And like ಮಾಡಿ, ಅಂಡ್ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ,
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಓಕೆ ಗಾಯ್ಸ್, ಗೈಸ್ ನಮ್ಮ ಅಣ್ಣನ ಮಾತಿಗೆ ಸಬ್ಸ್ಕ್ರೈಬ್ ಮಾಡ್ಕರಿ ದಯವಿಟ್ಟು. ಅಲ್ಲಿ ಕೆಳಗೆ ಐತ್ ನೋಡ್ರಿ, ಒತ್ರಿ, ಪಟ್ಟನಂಗ್ ಒತ್ರಿ.
ಒತ್ರಿ ಒತ್ರಿ.
Thank you so much ಎಲ್ಲರೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಎಲ್ಲರಿಗೆ thank you. ಹಂಗೇನೆ ಪ್ಲೀಸ್ ದಯವಿಟ್ಟು ನನ್ನನ್ನು ಬೆಳೆಸೋ ಶಕ್ತಿ ನಿಮ್ಮಲ್ಲಿದೆ ಗೈಸ್.
ओ हो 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 हो
ಪ್ಲೀಸ್ ಜಂಪ್ ಎಗರಿಸ್ದೆ ಗೈಸ್, ಇವ್ನು ಮೆತ್ತಗೆ ಮಾಡ್ತಾನೆ ನಮ್ಮನ್ನ. ದಯವಿಟ್ಟು ಇನ್ನ ಗೋವಾ ಮುಟ್ಟೋದ್ರೊಳಗೆ ಇನ್ನು ಏನೇನು ಮಾಡ್ತಾನೆ ಗೊತ್ತಿಲ್ಲ. Okay guys,
ಹ್ಮ್
okay okay okay
bye bye bye.
ಹ್ಮ್ ಹ್ಮ್ ಹ್ಮ್
ಮುಂದ ಎಲ್ಲಾದರೂ
ಹಿಂಗ್ ಹೊಡ್ಲ್ಯಾ?
ಹ್ಮ್
ಸಿಗ್ತೀವಿ. Bye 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 guys. ಇಲ್ಲೊಂದು ಟೀ ಸ್ಟಾಪ್ ತಗೊಂಡಿದೀವಿ ಈಗ. ಇಲ್ಲ ನಮ್ಮ ಅಣ್ಣ ಅದಾನ, ಟೀ ಕುಡಿಯೋಣ ಬನ್ನಿ ಎಲ್ಲರೂ. ಟೀ ಕುಡಿದು ಇಲ್ಲಿಂದ ಇದು ಎಲ್ಲಿಯಪ್ಪ ಅಂದ್ರೆ ಕೊಪ್ಪಳ. ಇಲ್ಲಿಂದ ಒಂದು ಕೊಪ್ಪಳ ಎಷ್ಟು ಕಿಲೋಮೀಟರ್ ಐತಿ?
ಇಲ್ಲಿಂದ ಮಿನಿಮಮ್ ಮೇಲೆ ಅಂದ್ರೆ ಮೂವತ್ತೈದು.
ಕೊಪ್ಪಳ ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಅಂದ್ರೆ ಕಾರಟಗಿಯಿಂದ ಒಂದು ನಲವತ್ತರಿಂದ ಐವತ್ತು ಕಿಲೋಮೀಟರ್ ಕಾರಟಗಿಯಿಂದ ಬಂದಿರೋದು.
ಹಾ ಓಕೆ
ಐವತ್ತು ಕಿಲೋಮೀಟರ್ ಐತೆ. ಇಲ್ಲಿ ಬಂದೀವಿ ಗೈಸ್ ಈಗ. ಇಲ್ಲಿ ಟೀ ಕುಡಿದು ಸ್ಟ್ರೇಟ್ ಹುಬ್ಳಿನೇ ಈಗ, ಡೈರೆಕ್ಟ್ ಹುಬ್ಳಿಗೆ ಹೋಗಿ ಅಲ್ಲಿಂದ ಗೋವಾ. ಇವ್ನು ನೋಡ್ರಿ ಹೆಂಗದಾನ. ಇಲ್ಲೊಬ್ರು ಬಂದ್ರು ಬಾಡಿ ಗಾರ್ಡ್. ಹೆಂಗಿತ್ಲೆ ಚಾ?
ಸೂಪರ್.
ಹ್ಮ್ ವಾಶ್ರೂಮಿಗೂ ಇದ್ರೇನಪ್ಪ?
ಎಲ್ಲ ಇಂಥ ಸುಳ ಮಕ್ಳಿಗೆ ಬಟ್ಟೆ ಹಾಕ್ಸಕನ ಕರ್ಕೊಂಬಂದಿ. ಇವನ್ನ ಎಲ್ಲಿ ಈಗ ಇವನ್ನ ಕರ್ಕೊಂಬರೋದಿರ್ಲಿ ಫ್ರೆಂಡ್ಸ್.
ಹೋಗಕ್ ಹೋದ್ಮೇಲೆ ಹಿಂಗ್ ಬಿಚ್ಚಿ ಬಿಡ್ತೀಯಲ್ಲ,
ಗೋವಾ ಎಲ್ಲಾರು ಗೋವಾಕ್ ಹೋದ್ಮೇಲೆ ಖಾಲಿ ಆಗ್ತಾರೆ, ಇವ್ನು ಇಲ್ಲೇ ಖಾಲಿ ಆಗ್ಬಿಟ್ಟಾನ.
ಲೇ ಆಕ್ಚುಲಿ ಅಪ್ಪ
ಹೋಗಕ್ ಹೋದ್ಮ್ಯಾಗ ಎಲ್ಲ ಬಿಚ್ಚಿ ಬಿಡ್ತೀನಿ ನಾನು.
ಗಾಯ್ಸ್ ಇವನ್ನೆಲ್ಲ ತಯಾರಾಗ್ಬಿಟ್ಟಾನ ಈಗ ಇವನು. ಇಲ್ಲಿ ನೋಡ್ರಿ ಓ ನಿಮ್ಮ ಅಲ್ಲ ಏನು ಅದ್ಯಾವ್ದೋ ಜಾರ್ಖಂಡಿಂದ ಜಾರ್ಖಂಡೇ ಬಂದ್ಬಿಟ್ಟೇನು.
ಹೊಟ್ಟೆ ನೋಡ ಹೊಟ್ಟೆ.
ಬಾತ್ರೂಮ್ ಹೋಗ್ಕೊಳ್ಳಿ.
ಗೈಸ್ ನಾಲ್ಕು ನಲವತ್ನಾಲ್ಕು ಟೈಮು. ಈಗ ಧಾರವಾಡದಲ್ಲಿದ್ದೀವಿ. ಫುಲ್ ಟಯರ್ಡ್ ಆಗ್ಬಿಟ್ಟಾರ ಎಲ್ಲರೂ.
ತುಮಾರಾ ಬೇ ಗಾಡಿ ಸೋತು ಹಮ್
ಇಲ್ಲಿ ನೋಡ್ರಿಗ, ನೀ ನೋಡಿ ನಾ ನೋಡಿ ಅಂತಾರೆ ಗಾಡಿ. ಇಲ್ಲ ಅಣ್ಣ ಹೊಡಿ, ಇನ್ನೊಂದು ಸ್ವಲ್ಪ ನಾ ಹೊಡಿತ್ ನೋಡಿ
ಅವ್ನ ಗಾಡಿ ಸೆಕ್ಷನ್ ಹೊಡಿತೀನಿ ತಗೋ ಹೊಡಿ.
ಲೇ
ಗೈಸ್. ಗಾಡಿ ಸೆಕ್ಷನ್ ಐತಿ ಎಲ್ಲ ನಿನಗೆ
ನೋಡ್ರಪ್ಪ.
ನೂರೈವತ್ತು ಹೊಡೆದ್ಬಿಟ್ಟಿನಿ ಬಾಲೆ ಕೊಡಿ.
ಸರಿ ಬೈ ಸರಿ ಬೈ ಬಟನ್
ನಾ ಒಂದು ಐವತ್ತು ಕಿಲೋಮೀಟರ್ ಹೊಡೆದು ಕೊಡ್ತಾವನಿಗೆ
ನನಗೆ ಜ್ವರ ಬಂದವ ತಡ್ರಿ.
ಮತ್ತಂತ ನಾವಿದ
ಏ ಅಣ್ಣ ಲೈಟ್ ಹಾಕು ಒಂದು ಸೆಕೆಂಡ್.
ನಾವಿದ
ಫುಲ್ ಟಯರ್ಡ್ ಆಗ್ಬಿಟ್ಟೈತೆ
ನಾವಿದ
ಹೊಡೆದ್ಬಿಡ್ತೀನಿ ಬಾಲೆ ಕೊಡಿ.
ಗಾಯ್ಸ್.
ಇನ್ನು ಐವತ್ತು ಕಿಲೋಮೀಟ್ರ್ ಹೊಡೆದು ಕೊಟ್ಬಿಟ್ರೆ ಮುಗ್ದೋತು.
ಇನ್ನೊಂದು ಐವತ್ತು ಕಿಲೋಮೀಟ್ರ್ ಅಣ್ಣ ಹೊಡೆದು ಬಿಟ್ರೆ ಭಾಳ ಪುಣ್ಯ ಬರುತ್ತೆ.
ಮೇಸ್ತ್ರಿ ಆರಾಮ ನಿದ್ದೆ ಹೊಡೆದು ಎದ್ದಾರ ಸರ್.
ನೀರ ಕಡೆ.
ಅಲ್ಲಪ್ಪ, ಏನ್ ಹೇಳ್ತೀಯಪ್ಪ? ಏನು ಹೇಳಕ್ಕಿಲ್ಲಂತೆ ಗೈಸ್. ಫುಲ್ ಚಳಿ, ಗ್ಲಾಸ್ ಎಲ್ಲ ಸ್ನೋ ಹಿಡಿಯಕತ್ಬಿಟ್ಟವ. ನಮ್ ಕತೆ ಮುಗೀತು. ಧಾರವಾಡ ದಾಟಿವ ಅವಾಗಲೇ. ಇನ್ನ ನೂರ ಅರವತ್ತೊಂಬತ್ತು ಕಿಲೋಮೀಟರ್ ಗೋವಾ. ಗೋವಾಕ್ಕೆ ಹೋಗಿ ರೀಚ್ ಆಗಿ ಮೊದಲು ಕೆಲಸ ಮಾಡಮ್ಮ.
ಶಾಂತ ಆರಾಮಾಗಿ.
ಎಲ್ಲ ದಾದು?
ಓಕೆ
ಹಾಂ ಗಾಯ್ಸ್, welcome back. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ನಾವು ಎಲ್ಲಿದ್ದೀವಪ್ಪ?
ಗೋವಾ.
ಗೋವಾ.
ಈ ಪ್ರೆಸೆಂಟ್ ನಾವು ಗೋವಾದಲ್ಲಿದ್ದೀವಿ. ಅಂದರೆ ಪಣಜಿಗೆ ಹೋಗ್ತಾ ಇದೀವಿ. ಪಣಜಿಗೆ ಗೊತ್ತಲ್ಲ, ಪಣಜಿಮ್, ಸಾರಿ, ಹಾಂ, ಪಣಜಿಮಿಗೆ ಹೋಗ್ತಾ ಇದ್ದೀವಿ. ಹೋಗೋ ದಾರಿಲಿ ಇದು ಹೈವೇ, ನಾವು ಡ್ರೈವ್ ಮಾಡ್ತಾ ಇದ್ದೀವಿ. ನಮಗೆ ಕಾರನ್ನು ಡ್ರೈವ್ ಮಾಡೋಕ್ಕೆ ಬರುತ್ತೆ, ಬೈಕನ್ನು ಡ್ರೈವ್ ಮಾಡೋಕ್ಕೆ ಬರುತ್ತೆ, ಹೆಲಿಕಾಪ್ಟರ್ ಸ್ವಲ್ಪ ಸ್ವಲ್ಪ ಬರುತ್ತೆ. ಅಣ್ಣ, ನಿನಗೇನೇನು ಬರ್ತಾವೆ ಹೇಳು?
ನನಗೆ ಫ್ಲೈಟ್ ಬರ್ತದ ನೋಡಪ್ಪ.
ಫ್ಲೈಟ್, ಟ್ರೈನ್
ಟ್ರೈನ್ ಅಂದ್ರೆ ಸುಮ್ಮನೆ ಕೈಯಾಗ ಅಡಿಗೆ ಬಿಡ್ತೀನಿ ಹಿಂಗ.
ಹಂಗಂತ ದೊಡ್ಡ ಇದು ಗಾಯ್ಸ್ ನಮ್ಮ ಅಣ್ಣಂದು.
ಹಾ
ಆದ್ರೆ ಏನೇ ಹೇಳ್ರಿ, ಲೆವೆಲ್ಲ ಬೇರೆ. ಅವ್ರ ಹೆಸ್ರು ಏನು ಹೇಳ್ರಿ? ಶಾಮಿದ್ ಬೇನಿಗಿಡ. ಬೇನಿಗಿಡ ನೀವು ಹೊರದೇಶದಾಗ ಹೋಗಿ ನೋಡ್ರಿ, ಬೇನಿಗಿಡ ಬೆಳೆದಿರುತ್ತ ಅಂತ ಪವರ್ ಐತೆ ಅವರಿಗೆ. ಹೌದಲ್ಲ ದಾದು? ದಾದು, ಹಾ, ಮತ್ತೆ ಬರೇ ಮುಂಜಾಲಿದ್ದ ಓಕೆ ಅನ್ನಕೈತಿ ನಮ್ಮ ಸಬ್ಸ್ಕ್ರೈಬರ್.
ಓಕೆ ಓಕೆ
ಮತ್ತೆ ಓಕೆ ಓಕೆ ಅಂತಾನಲ್ಲ, ಬರೀ ಏನು ಚಾಂದ್ ಮಾಡಿದಂಗೆ ಮಾಡ್ಬೇಡಪ್ಪ ಯಪ್ಪ ದೇವ್ರು.
ಸಬ್ಸ್ಕ್ರೈಬ್ ಮಾಡಿ, ಓನ್ ಸಬ್ಸ್ಕ್ರೈಬ್ ಮಾಡಿ.
ಓಕೆ ಗಾಯ್ಸ್, ಓಕೆ ಗಾಯ್ಸ್, ನಾವು ಈಗ ಮುಂದೆ ಸಿಗ್ತಾ ಇದ್ದೀವಿ.
ಏ ನಾನು ಗೇರ್ ಹಾಕ್ ಮಾಡ್ಲೆ.
ಏ ನಿತ್ಯ ಜಾನ ರೇ ಪಣಜಿ ಗೋ.
Okay okay, bye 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 bye. ಆ ಅರೆ ಭಯ್ಯಾ,
ಏ ಬೆಟ್ಟಲೆ ಬೇ, ಮಾರ್ಬೇ ಹೊಡೆಯಲೇ, ನಾನು ಹೇಳ್ತಾ ಇದೀನಿಲ್ಲ
ಸರ್ಕಾರನೇ ಗೇರ್ ದಾಲ್ತಾಗತ್ತೆ ಬೋ, ಜರ ಹುಷಾರ್ಸಿ ದಾಬು.
ನಮಗೆ ರೂ ನಕೋ ನಕೋ ನಕೋ.
ನಲೇ.
ಗೈಸ್, ಇವರು ನಮಗೆ ದಾರಿ ದಾರಿ ತಪ್ಪಿಸ್ತಾ ಇದಾರ ನೋಡ್ರಿ ಗೈಸ್.
ಆ ನಂಬಿಕೆಲ್ಲ ಬಿಡಲ್ಲ ನನ್ನ ಮೇಲೆ, ನಂಬಿಕೆ ಇಲ್ಲ ಮಾತಾಡ್ತ ಬಿಡ್ಲೆ ನಾನು.
ಜಗಳ ಮುಂಜೆ ನಿನ್ನೆ ರಾತ್ರಿಲಿದ್ದ ಹಿಂಗೆ ಜಗಳ ನಡೆದವ ಕಾರ್ನ್ಯಾಗ.
ಶಾಮಿದ ಬ್ರಷ್ ಕರಾತಾನಿ ಬ್ರಷ್
ಆದ್ರೂ ನಿಮ್ಮ ಆಶೀರ್ವಾದಲಿದ್ದ ಭಾಳ ಸೇಫಾಗಿ ಬಂದೀವಿ.
ಕರ್ನಾ ಬೇವಾ
ಕಬ್ಬು
ಓಕೆ ಗಾಯ್ಸ್, ಫುಲ್ಲು ಜ್ವರ, ತೆಲಿ
ಹಮ್ ಕರ್ನಾ
ಶಾಮಿ
ಮಾಡಕ್ಕಿಲ್ಲ, ಅನುಭವಿಸ್ಬೇಕು. ಬಂದೀವಿ, ಇಲ್ಲೇದಾನಲ್ಲಪ್ಪ.
ದಾದೋಲಿ ಸಾಬ್.
ಹಾಂ, ಅವ್ರು ಇರೋ ತಕ್ಕ ನಮ್ದು ಅಷ್ಟ ಇರ್ಲಿ.
ಅಲ್ಲ ಇಲ್ಲ,
దేవుಡಾ. ವಾವ್ ಗಾಯ್ಸ್, ನೋಡ್ರಿ ಗಾಯ್ಸ್, ನೋಡ್ರಿ.
ಏ ಮುಂದೆ ನೋಡು.
ಇದು ರೋಡ್ ತೋರ್ಸ್ ಮಚ್ಚ. ಹಾಗೆ ಬನ್ಯೋ ಪೀಚೆ.
ಸಾಂಗ್ ನೋಡಿದ್ರೆ
ಗಾಜಿ ಮಸ್ತ್ ಕಾಣ್ತಿ.
ಮಸ್ತ್ ಮಸ್ತ್ ಆಡ್ದ ನಮ್ಮ ಅಣ್ಣ ಬೆಂಕಿ.
ಲಾವಣ್ಯ ಲಾವಣ್ಯ ಅವನ
ಲಂಗ ದವಣ ಮಸ್ತಾಗಿ ಕಾಣ್ತಿ ಲಾವಣ್ಯ.
ಏ ಗಾನ ಅಣ್ಣ ಫಿರ್.
ಆಡ್ಬೇಕು, ಲೆಂತ್ ಆಗತ್ತೆ ವಿಡಿಯೋ, ಪಟ್ ಪಟ್ ಆಡ್ಬೇಕು.
ಏಯ್, ನನ್ನ ಮಕ್ಕಳ ನನ್ನ ಹುಡುಕ್ತಿರಲ್ಲೇ.
ಇದೊಂದು ಡೈಲಾಗ್ ಒಂದ್ ನೂರು ಸರಿ ಹೊಡೆದ ನೋಡ್ರಿ, ಕಾಟಿಗೆ ಬಿಟ್ಟಾಗ್ಲಿದ್ದೇನ್ರಿ. ಮಂದಿಗೆ ಮಂದಿಗೆ ಎಲ್ಲರಿಗೂ.
ಗೇರ್ ಹಾಕ್ತಿನಲೇ ತಡ್ಕ, ಯಾಕೆ ಅವಸರ ಮಾಡ್ತೀಯ?
ಪಣಜಿ ಪಣಜಿ ಬರೀ ಹದಿನಾಲ್ಕು ಕಿಲೋಮೀಟ್ರು.
ಬಸ್ಲೆ ಬಸ್ಲೆ.
ನಮಗೆ ಹಿಂದಿ ಓದಕ್ ಬರಲ್ಲ. ಒಂದ್ ಎರಡೂವರೆ ಸಾವಿರ ರೂಪಾಯಿ ದಂಡ ಕಟ್ಸ್ಕೊಂಡ್ರು, ಕಟ್ಟಿದ್ವಿ.
ಕಟ್ಟದಲ್ಲ ಕಟ್ಟಿ ಬೈದ್ ಬೈದು ದೆಬ್ಬಿದ್ರು.
ಕಟ್ಟಬೇಕು, ಬರಬೇಕು. ಓಲ್ಡ್ ಗೋವಾ, ಪಣಜಿ, ಮಾಪುಸ ಮಪುಸ
ಶಮಿ ತಿನ್ನೋ ಗಿರ್ದಾಲ್.
ಕ್ಲಚ್ ಹಿಡ್ಕಲೇ, ಕ್ಲಚ್ ಹಿಡ್ಕ.
ಹೆಸರು ಬುಂಬ ಅಂತೆ ಹೆಸರು, ಊರ ಹೆಸರು. ಹಾ ಮೇಸ್ತ್ರಿ ತೆಗಿ ಬಿಡು ಸಾಕು, ಮೂರನೇ ಗೇರ್ನಾಗ ಇರಲಿ.
ಹ್ಮ್ ಹ್ಮ್.
ಓಕೆ ಗಾಯ್ಸ್, ಮುಂದೆ ಗೋವಾಗೆ ಬಂದು ಜಸ್ಟ್ ಈಗ ಈ ಲಾಡ್ಜಲ್ಲಿ ಸ್ಟೇ ಆಗಿದ್ದೀವಿ. ಕಾರ್ನಲ್ಲಿ ಪಾರ್ಕ್ ಮಾಡಿದ್ದೀವಿ. ಫುಲ್ ಟಯರ್ಡ್ ಆಗಿದ್ದೀವಿ ಗಾಯ್ಸ್. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ವಾಚ್ ವಾಚ್ ಆ್ಯಂಡ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಬಿಡಕ್ಕೆ ಹೋಗ್ಬೇಡ್ರಿ. Okay guys, thank you so much. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Take care, bye bye.